Good morning friends, welcome back to my channel. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ದರಾ ಬೇಂದ್ರೆಯವರು ಬರೆದಿದ್ದಂತಹ ನೀ ಹಿಂಗ ನೋಡಬೇಡ ನನ್ನ ಎಂಬ ಪದ್ಯದ ಸಾರಾಂಶವನ್ನು ಮತ್ತು ಅದರ ವಿಶ್ಲೇಷಣೆಯನ್ನು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿದ್ವಿ. ಇವತ್ತು ನಾವು ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಮತ್ತು ಅದಕ್ಕೆ ಉತ್ತರ ಹೇಗೆ ಬರೆಯೋದು ಅನ್ನುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಪ್ರತಿಯೊಂದು ಪದ್ಯದಲ್ಲೂ ಸಂದರ್ಭ ಸಹಿತ ವಿವರಿಸಿ ಬಂದೇ ಬರುತ್ತೆ. ಇದು ಐದು ಮಾರ್ಕ್ಸಿಗಿರುತ್ತೆ. ಹಾಗಾಗಿ ನಾನಿಲ್ಲಿ ಯಾವುದಾದ್ರೂ ಒಂದು ಕ್ವಶನ್ನ ತಗೊಂಡು ಅದಕ್ಕೆ ಆನ್ಸರ್ ಹೇಳ್ತೀನಿ. ಅದೇ ಥರ ನೀವು ನೆಕ್ಸ್ಟ್ ಉಳಿದಿರೋವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬಹುದು. ಮೊದಲಿಗೆ ಸಂದರ್ಭ ಸಹಿತ ವಿವರಿಸಿ. ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸ್ತೀ ದುಃಖ ಅಂತ ಒಂದು ಪ್ರಶ್ನೆ ಬಂದಿದೆ. ಆ ಪ್ರಶ್ನೆಗೆ ಉತ್ತರ ಹೇಗೆ ಬರೆಯೋದು ಅಂತ ನೋಡೋದಾದರೆ, ಈ ಮೇಲಿನ ವಾಕ್ಯವನ್ನು ದರಾ ಬೇಂದ್ರೆಯವರು ಬರೆದಿರುವ ನಾದಲೀಲೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾದ ನೀ ಹಿಂಗ ನೋಡಬೇಡ ನನ್ನ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಮೊದಲು ಯಾರು ಬರೆದಿದ್ದು, ಯಾವ ಕೃತಿ ಮತ್ತು ಯಾವ ಪದ್ಯ, ಇದಿಷ್ಟು ಕಂಪಲ್ಸರಿ ಬರೀಲೇಬೇಕು. ಈಗ ಸಂದರ್ಭ, ಯಾವ ಸಂದರ್ಭದಲ್ಲಿ ಅವರು ಈ ವಾಕ್ಯವನ್ನು ಅಥವಾ ಈ ಮಾತನ್ನು ಹೇಳಿದರು ಅನ್ನೋದಾದರೆ, ಲೇಖಕರಾದ ದರಾ ಬೇಂದ್ರೆಯವರು ತಮ್ಮ ಸಾರಿ ಅದು ಪತ್ನಿಯನ್ನು, ಅಲ್ಲಿ ಮಿಸ್ ಆಗಿದೆ, ಪತ್ನಿಯನ್ನು ಸಮಾಧಾನ ಮಾಡುವ ಸಂದರ್ಭದಲ್ಲಿ ಲೇಖಕರಾದ ದರಾ ಬೇಂದ್ರೆಯವರು ತಮ್ಮ ಪತ್ನಿಯನ್ನು ಸಮಾಧಾನ ಮಾಡುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ. ಸಂದರ್ಭದ ವಿವರಣೆ ಹೀಗಿದೆ. ಲೇಖಕರ ಪತ್ನಿ ಆಗ ತಾನೇ ಸಾವು ಬದುಕಿನ ಮಧ್ಯೆ ಹೋರಾಡಿ ತಾಯಿಯ ಮಡಿಲಿನಲ್ಲಿಯೇ ಮಗು ಪ್ರಾಣವನ್ನು ಕಳೆದುಕೊಳ್ಳುತ್ತದೆ. ಅಂತಹ ಸಂದರ್ಭದಲ್ಲಿ ತನ್ನ ಪತಿಗೆ ತನ್ನ ನೋವು ಕಾಣದಿರಲೆಂದು ತನ್ನ ಅಳುವನ್ನು ತುಟಿಕಚ್ಚಿ ತಡೆಯುವ ಪ್ರಯತ್ನವನ್ನು ಮಾಡುತ್ತಿದ್ದಾಗ ಆಕೆಯೊಂದಿಗೆ ಅನೇಕ ವರ್ಷಗಳಿಂದ ಸಂಸಾರ ಮಾಡಿಕೊಂಡು ಬಂದಿರುವ ಲೇಖಕರಿಗೆ ಅವರ ಪತ್ನಿಯ ಮನಸ್ಥಿತಿ ಅರ್ಥವಾಗಿ ಆಕೆಯನ್ನು ಸಮಾಧಾನಿಸುತ್ತಾ, ಮನಸ್ಸು ತುಂಬಿ ಅತ್ತು ಬಿಡು, ಅತ್ತು ನೋವನ್ನು ದುಃಖವನ್ನು ಹೊರಹಾಕಿ ಮನಸ್ಸನ್ನು ಹಗುರ ಮಾಡಿಕೊ, ನೋವನ್ನು ಮನಸ್ಸಿನಲ್ಲಿಯೇ ಹಿಡಿದಿಟ್ಟುಕೊಳ್ಳಬೇಡ, ಇದೆಲ್ಲ ವಿಧಿಲೀಲೆ, ಮಗುವನ್ನು ಕಳೆದುಕೊಂಡ ದುಃಖ ನನಗೂ ಇದೆ, ಆದರೆ ಆ ನೋವನ್ನು ನಿನ್ನ ಮುಖ ನೋಡಿ ಮರೆಯುತ್ತಿದ್ದೇನೆ, ನಿನ್ನನ್ನು ಕಳೆದುಕೊಂಡು ಬದುಕುವ ಶಕ್ತಿ ನನ್ನಲ್ಲಿ ಇಲ್ಲ ಎಂದು ಸಮಾಧಾನಿಸುತ್ತಾ ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ. ಇನ್ನು ಮುಂದೆ ಇದರಲ್ಲಿ ಬರುವಂತಹ ಮುಖ್ಯ ಎರಡು ಪ್ರಶ್ನೆಗಳನ್ನು ನಾನಲ್ಲಿ ತಗೊಂಡಿದ್ದೀನಿ. ನೀ ಹಿಂಗ ನೋಡಬೇಡ ಕವಿತೆಯಲ್ಲಿ ಶೋಕ ಭಾವನೆ ಹೇಗೆ ಅಭಿವ್ಯಕ್ತವಾಗಿದೆ ವಿವರಿಸಿ ಅನ್ನುವಂಥ ಒಂದು ಪ್ರಶ್ನೆ ಬರ್ಬೋದು. ಅಥವಾ ಕೌಟುಂಬಿಕ ಜೀವನದ ಕಹಿ ಘಟನೆಯನ್ನು ಬೇಂದ್ರೆ ನೀ ಹಿಂಗ ನೋಡಬೇಡ ನನ್ನ ಕವಿತೆಯಲ್ಲಿ ಹೇಗೆ ಚಿತ್ರಿಸಿಕೊಟ್ಟಿದ್ದಾರೆ ವಿವರಿಸಿ. ಇದೆರಡೂ ಕೂಡ ಆಲ್ಮೋಸ್ಟ್ ಒಂದೇ ರೀತಿಯಂಥ ಉತ್ತರವನ್ನು ಬರೆದ್ರೂ ಕೂಡ ನಡೆಯುತ್ತೆ. ನೀವು ಪದ್ಯದ ಸಾರಾಂಶವನ್ನು ಚೆನ್ನಾಗಿ ತಿಳ್ಕೊಂಬಿಟ್ರಿ ಅಂದರೆ ನೀವು ಯಾವ ಪ್ರಶ್ನೆ ಕೊಟ್ಟರು ಕೂಡ ಆರಾಮಾಗಿ ಆನ್ಸರ್ನ ಬರಿಬೋದು. ಮೊದಲನೆಯ ಪ್ರಶ್ನೆಯನ್ನು ನೋಡೋದಾದರೆ, ನೀ ಹಿಂಗ ನೋಡಬೇಡ ಕವಿತೆಯಲ್ಲಿ ಶೋಕ ಭಾವನೆ ಹೇಗೆ ಅಭಿವ್ಯಕ್ತಗೊಂಡಿದೆ ವಿವರಿಸಿ.
ಉತ್ತರ ಹೇಗಿದೆ? ದ ರಾ ಬೇಂದ್ರೆಯವರ ನೀ ಹೀಂಗ ನೋಡಬ್ಯಾಡ ನನ್ನ ಕವಿತೆಯಲ್ಲಿ ಶೋಕ ಭಾವನೆಯು ಈ ಕೆಳಗಿನಂತೆ ಅಭಿವ್ಯಕ್ತಗೊಂಡಿದೆ. ಈ ಕವಿತೆಯಲ್ಲಿ ತಾಯಿಯೊಬ್ಬಳು ತನ್ನ ಮಗುವನ್ನು ಕಳೆದುಕೊಂಡ ದುಃಖವನ್ನು ಅನುಭವಿಸುತ್ತಿದ್ದಾಳೆ. ಮಗುವಿನ ಸಾವಿನ ನೋವು ಆಕೆಯ ಮನಸ್ಸನ್ನು ಆವರಿಸಿದೆ. ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ ಎಂಬ ಸಾಲುಗಳು ಮಗುವಿನ ಮರಣವನ್ನು ಮತ್ತು ಅದರಿಂದ ಉಂಟಾದ ದುಃಖವನ್ನು ಸೂಚಿಸುತ್ತದೆ. ಸಾವನ ತನ್ನ ಕೈ ಸವರಿತಿಲ್ಲಿ ಬಂತೆನಗ ಇಲ್ಲದ ಭೀತಿ ಎಂಬ ಸಾಲುಗಳು ಮರಣದ ಭಯವನ್ನು ಮತ್ತು ದುಃಖವನ್ನು ಸ್ಪಷ್ಟವಾಗಿ ತೋರಿಸುತ್ತವೆ. ಇಲ್ಲಿ ಮರಣದ ಭಯ ಮತ್ತು ಆತಂಕವನ್ನು ವ್ಯಕ್ತಪಡಿಸಲಾಗಿದೆ. ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸತಿ ದುಃಖ ಎಂಬ ಸಾಲುಗಳು ದುಃಖವನ್ನು ತಡೆಯಲಾಗದ ಸ್ಥಿತಿಯನ್ನು ತೋರಿಸುತ್ತವೆ. ಇಲ್ಲಿ ದುಃಖದ ಆಳವನ್ನು ಕಾಣಬಹುದು. ಕವಿತೆಯು ಸರಳವಾದ ಆದರೆ ಭಾವನಾತ್ಮಕ ಭಾಷೆಯನ್ನು ಬಳಸುತ್ತದೆ. ಇದು ಶೋಕದ ತೀವ್ರತೆಯನ್ನು ಹೆಚ್ಚಿಸುತ್ತದೆ. ಸಾಯುತ್ತಿರುವ ಕೂಸಿನ ಬಗೆಗಿನ ದುಃಖ, ತನ್ನ ಪತಿ ಏನಾದರೂ ಮಾಡಿ ಆ ದುರಂತವನ್ನು ತಪ್ಪಿಸಬಹುದೇನೋ ಎನ್ನುವ ಆಸೆ, ತನ್ನ ಹಾಗೂ ತನ್ನ ಪತಿಯ ಅಸಹಾಯಕತೆ ಹಾಗೂ ಅವನ ದುಃಖದ ಅರಿವು ಇವೆಲ್ಲ ಅವಳ ನೋಟದಲ್ಲಿವೆ. ಕೂಸು ಜೀವ ಬಿಡುತ್ತಿರುವ ಈ ಗಳಿಗೆಯಲ್ಲಿ ಅವಳ ಪತಿಯು ಅಸಹಾಯಕ. ಅವಳ ಶೋಕದ ಉಪಶಮನಕ್ಕಾಗಿ ಅವಳ ಕೂಸನ್ನು ಬದುಕಿಸುವ ಭರವಸೆ ಕೊಡಲು ಗಂಡನಾದ ಆತ ಏನೂ ಮಾಡಲಾರ. ಈ ಅಂಶಗಳು ಕವಿತೆಯಲ್ಲಿ ಶೋಕಭಾವನೆಯನ್ನು ಪರಿಣಾಮಕಾರಿಯಾಗಿ ಅಭಿವ್ಯಕ್ತಿಸುತ್ತವೆ. ಬೇಂದ್ರೆಯವರ ನೀ ಹೀಂಗ ನೋಡಬ್ಯಾಡ ನನ್ನ ಕವಿತೆಯಲ್ಲಿ ಕೌಟುಂಬಿಕ ಜೀವನದ ಕಹಿ ಘಟನೆಯನ್ನು ಹೇಗೆ ಚಿತ್ರಿಸಲಾಗಿದೆ ವಿವರಿಸಿ ಎಂಬುದನ್ನು ನೋಡೋದಾದರೆ, ದ ರಾ ಬೇಂದ್ರೆಯವರ ನೀ ಹೀಂಗ ನೋಡಬ್ಯಾಡ ನನ್ನ ಕವಿತೆಯು ಕೇವಲ ಒಂದು ಕವಿತೆಯಾಗಿರದೆ ಅದೊಂದು ಆಳವಾದ ಮಾನವೀಯ ವೇದನೆಯ ಅಭಿವ್ಯಕ್ತಿ. ಈ ಕವಿತೆಯು ಕೌಟುಂಬಿಕ ಜೀವನದಲ್ಲಿ ಎದುರಾಗುವ ಕಹಿ ಘಟನೆಯೊಂದನ್ನು ಅತ್ಯಂತ ಸೂಕ್ಷ್ಮವಾಗಿ ಮತ್ತು ಹೃದಯಸ್ಪರ್ಶಿಯಾಗಿ ಚಿತ್ರಿಸುತ್ತದೆ. ಮಗುವನ್ನು ಕಳೆದುಕೊಂಡ ತಾಯಿಯ ದುಃಖ, ಆಕೆಯ ನೋವನ್ನು ಎದುರಿಸುವಲ್ಲಿ ಪತಿಯ ಅಸಹಾಯಕತೆ ಮತ್ತು ಆ ನೋವು ದಾಂಪತ್ಯ ಸಂಬಂಧದ ಮೇಲೆ ಬೀರುವ ಪರಿಣಾಮವನ್ನು ಇಲ್ಲಿ ಕವಿ ಅನಾವರಣಗೊಳಿಸಿದ್ದಾರೆ. ಕವಿತೆಯ ಆರಂಭದಲ್ಲೇ ನೀ ಹೀಂಗ ನೋಡಬ್ಯಾಡ ನನ್ನ ಎಂಬ ಸಾಲು ಕೇಳುಗರನ್ನು ಕವಿತೆಯ ಆಳಕ್ಕೆ ಕರೆದೊಯ್ಯುತ್ತದೆ. ಇಲ್ಲಿ ತಾಯಿಯ ನೋಟವು ಕೇವಲ ಒಂದು ನೋಟವಾಗಿರದೆ ಅದು ಆಕೆಯ ಆಳವಾದ ದುಃಖ, ಅಸಹಾಯಕತೆ ಮತ್ತು ಪ್ರಶ್ನೆಗಳನ್ನು ಒಳಗೊಂಡಿದೆ. ಮಗುವಿನ ಸಾವಿನಿಂದಾಗಿ ತಾಯಿ ಅನುಭವಿಸುವ ನೋವು ಅವಳ ನೋಟದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಈ ನೋಟವನ್ನು ಎದುರಿಸಲು ಪತಿ ಅಸಹಾಯಕನಾಗುತ್ತಾನೆ. ಆಕೆಯ ನೋವನ್ನು ಕಡಿಮೆ ಮಾಡಲು ಪ್ರಯತ್ನಿಸಿದರೂ ಆತನಿಗೆ ಸಾಧ್ಯವಾಗುವುದಿಲ್ಲ. ನಾನೇನು ದೇವರೇ ಎಂಬ ಪ್ರಶ್ನೆಯ ಮೂಲಕ ತನ್ನ ಅಸಹಾಯಕತೆಯನ್ನು ಪತಿ ಬಿಚ್ಚಿಡುತ್ತಾನೆ.
ಕವಿತೆಯಲ್ಲಿ ತಾಯಿಯ ದುಃಖವನ್ನು ವಿವಿಧ ರೂಪಗಳಲ್ಲಿ ಚಿತ್ರಿಸಲಾಗಿದೆ. ಆಕೆಯ ಮೌನ, ಆಕೆಯ ಕಣ್ಣೀರು ಮತ್ತು ಆಕೆಯ ನೋಟ ಎಲ್ಲವೂ ಆಕೆಯ ಆಳವಾದ ದುಃಖವನ್ನು ವ್ಯಕ್ತಪಡಿಸುತ್ತದೆ. ಸಾವನ್ನು ತನ್ನ ಕೈ ಸವರಿತಿಲ್ಲಿ ಬಂತೆನಗ ಇಲ್ಲದ ಭೀತಿ ಎಂಬ ಸಾಲು ತಾಯಿಯ ದುಃಖದ ತೀವ್ರತೆಯನ್ನು ತೋರಿಸುತ್ತದೆ. ಇಲ್ಲಿ ತಾಯಿಯ ದುಃಖವು ಕೇವಲ ವೈಯಕ್ತಿಕ ನೋವಾಗಿರದೆ ಅದು ಇಡೀ ಕುಟುಂಬದ ನೋವಾಗಿ ಪರಿವರ್ತನೆಯಾಗುತ್ತದೆ. ಮಗುವಿನ ಸಾವಿನಿಂದ ದಾಂಪತ್ಯ ಸಂಬಂಧ ಅಥವಾ ಪತ್ನಿಯನ್ನು ಎಲ್ಲಿ ಕಳೆದುಕೊಂಡು ಬಿಡುತ್ತೇನೋ ಎಂಬ ಭಯ, ನೋವನ್ನು ಸಹ ಕವಿತೆಯು ಇಲ್ಲಿ ಚಿತ್ರಿಸುತ್ತದೆ. ದಾರೀಲಿ ನೆನೆದ ಕೈ ಹಿಡಿದೆ ನೀನು ತಣ್ಣಾಗೆ ಅಂತಾನ ತಿಳಿದು ಬಿಡುವಲ್ಲಿ ಇನ್ನೂನು ಬೂದಿ ಮುಚ್ಚಿದ ಕೆಂಡ ಇದಂತ ಹೊಳೆದು ಎಂಬ ಸಾಲು ದಾಂಪತ್ಯ ಜೀವನಕ್ಕೆ ಕಾಲಿಡುವಾಗ ಹೆಣ್ಣು ಏನೆಲ್ಲ ಆಸೆ ಕನಸುಗಳನ್ನು ಹೊತ್ತು ಬರುತ್ತಾಳೆ, ಆ ಬಯಕೆಗಳನ್ನು ನನ್ನಿಂದ ಈಡೇರಿಸಲಾಗಲಿಲ್ಲ ಎಂಬ ಲೇಖಕರ ಕೊರಗು ಎತ್ತಿ ತೋರಿಸುತ್ತದೆ. ಇಲ್ಲಿ ದಾಂಪತ್ಯ ಬಂಧದ ಪವಿತ್ರತೆಯನ್ನು ಮತ್ತು ಕಷ್ಟದ ಸಮಯದಲ್ಲಿ ಪರಸ್ಪರ ಬೆಂಬಲದ ಮಹತ್ವವನ್ನು ಕವಿ ಎತ್ತಿ ತೋರಿಸುತ್ತಾರೆ. ಈ ಕವಿತೆಯು ಕೇವಲ ದುಃಖದ ಕಥೆಯಾಗಿರದೆ ಇದು ಜೀವನದ ಅನಿಶ್ಚಿತತೆಯನ್ನು ಮತ್ತು ದುಃಖವನ್ನು ಎದುರಿಸುವ ಮಾನವನ ಸಾಮರ್ಥ್ಯವನ್ನು ಸಹ ಚಿತ್ರಿಸುತ್ತದೆ. ಸಂಸಾರ ಸಾಗರದಾಗ ಲೆಕ್ಕವಿಲ್ಲದಷ್ಟು ಬಂಡಿ ಎಂಬ ಸಾಲು ಜೀವನದ ಅನಿಶ್ಚಿತತೆಯನ್ನು ತೋರಿಸುತ್ತದೆ. ಮಾನವನಾದವ ಬದುಕಿನಲ್ಲಿ ಎದುರಾಗುವ ಕಷ್ಟ ಸಹಿಷ್ಣುತೆಗಳನ್ನು ಬಂದಂತೆ ಸ್ವೀಕರಿಸಿ ನಡೆಯಬೇಕೆಂಬುದನ್ನು ಈ ಕವಿತೆ ಸಾಕ್ಷೀಕರಿಸುತ್ತದೆ. ಬೇಂದ್ರೆಯವರು ಈ ಕವಿತೆಯಲ್ಲಿ ಬಳಸಿದ ಭಾಷೆ ಮತ್ತು ಶೈಲಿಯೂ ಸಹ ಗಮನಾರ್ಹವಾಗಿದೆ. ಜನಪದ ಶೈಲಿಯ ಭಾಷೆಯನ್ನು ಬಳಸಿಕೊಂಡು ಅವರು ಕವಿತೆಗೆ ಒಂದು ವಿಶಿಷ್ಟವಾದ ಲಯ ಮತ್ತು ನಾದವನ್ನು ನೀಡಿದ್ದಾರೆ. ಅವರ ಪದಗಳ ಆಯ್ಕೆ ಮತ್ತು ವಾಕ್ಯಗಳ ರಚನೆಯು ಕವಿತೆಯ ಭಾವನೆಗಳನ್ನು ಮತ್ತಷ್ಟು ತೀವ್ರಗೊಳಿಸುತ್ತದೆ. ಒಟ್ಟಾರೆಯಾಗಿ ನೀ ಹೀಂಗ ನೋಡಬ್ಯಾಡ ನನ್ನ ಕವಿತೆಯು ಕೇವಲ ಒಂದು ಕವಿತೆಯಾಗಿರದೆ ಅದು ಮಾನವ ಸಂಬಂಧಗಳ ಆಳವನ್ನು, ದುಃಖದ ತೀವ್ರತೆಯನ್ನು ಮತ್ತು ಜೀವನದ ಅನಿಶ್ಚಿತತೆಯನ್ನು ಚಿತ್ರಿಸುವ ಒಂದು ಶ್ರೇಷ್ಠ ಕಲಾಕೃತಿಯಾಗಿದೆ. ಬೇಂದ್ರೆಯವರು ಈ ಕವಿತೆಯ ಮೂಲಕ ಕೌಟುಂಬಿಕ ಜೀವನದ ಕಹಿ ಘಟನೆಯನ್ನು ಅತ್ಯಂತ ಸೂಕ್ಷ್ಮವಾಗಿ ಮತ್ತು ಹೃದಯಸ್ಪರ್ಶಿಯಾಗಿ ಚಿತ್ರಿಸಿದ್ದಾರೆ. ಇದಿಷ್ಟು ದ ರಾ ಬೇಂದ್ರೆಯವರು ಬರೆದಿದ್ದಂತಹ ನೀ ಹೀಂಗ ನೋಡಬ್ಯಾಡ ನನ್ನ ಕವಿತೆಯ ಮುಖ್ಯ ಪ್ರಶ್ನೆಗಳು ಮತ್ತು ಅದಕ್ಕೆ ಉತ್ತರವನ್ನು ನೀಡಲಾಗಿದೆ.